ಸಿಕ್ಕಿಲ್ಲ. ಸಿಬಿಐ ಕೂಡ ತನಿಖೆ ಮಾಡ್ತು, ನಿರಪರಾಧಿಗೆ ಜೈಲು ಶಿಕ್ಷೆ ಆಯಿತು. ಕಾನೂನು ಏನ್ ಹೇಳುತ್ತೆ ಅದನ್ನ ಯಾರೂ ಕೂಡ ಪರಿಗಣಿಸಲಿಲ್ಲ. ಒಬ್ಬ 100 ಮಂದಿ ಅಪರಾಧಿಗಳು ತಪ್ಪಿಸ್ಕೊಂಡ್ರು ಪರವಾಗಿಲ್ಲ, 100 ಮಂದಿ ಅಪರಾಧಿಗಳು ತಪ್ಪಿಸ್ ಒಬ್ಬ ನಿರಪರಾಧಿಗೆ ಶಿಕ್ಷೆ ಹಾಕಬಾರ್ದು ಅಂತ ಹೇಳುತ್ತೆ. ಆದ್ರೆ ಅಮಾಯಕ ಒಬ್ಬ ವ್ಯಕ್ತಿ ಸುಮಾರು ವರ್ಷಗಳ ಕಾಲ ಜೈಲಲ್ಲಿ ಕೊಳೆತು ಬಂದ. ಇನ್ನೂ ಸೌಜನ್ಯ ನ್ಯಾಯ ಬೇಕು, ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಹೇಳ್ತಾರೆ. ಸರ್ಕಾರ ಕಣ್ಣು ಮುಚ್ಕೊಂಡು ಕೂತ್ಕೊಂಡಿದೆ. ಇವತ್ತು ಮತ್ತೆ ಸರ್ಕಾರ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡು ತಪ್ಪಿತಸ್ಥರು ಯಾರೇ ಇರಲಿ ಅವ್ರ ಮೇಲೆ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು ಅಂತ ಶಿವಸೇನಾ ಪಕ್ಷದ ಆಗ್ರಹ ಇದೆ. ಮೊಟ್ಟ ಮೊದಲನೇದಾಗಿ ನಾವು ಇವತ್ತು ಶ್ರೀಕೃಷ್ಣ ದರ್ಶನವನ್ನ ಪಡೆದು ಇಲ್ಲಿಂದ ನಮ್ಮ ಸಂಘಟನೆಯ ವ್ಯಾಪಕವಾಗಿರುವಂತಹ ಪ್ರಚಾರವನ್ನ ಪ್ರಾರಂಭ ಮಾಡಲಿಕ್ಕೆ ಶುರು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸದಸ್ಯತ್ವ ಅಭಿಯಾನವನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಮತ್ತು ಕೆಲವೇ ದಿನಗಳಲ್ಲಿ ಭ್ರಷ್ಟಾಚಾರ ನಿಗ್ರಹಕ್ಕಾಗಿ ಪೋರ್ಟಲ್ ಅನ್ನ ಶೀಘ್ರದಲ್ಲೇ ನಮ್ಮ ಕಾರ್ಯಾಲಯದಲ್ಲಿ ಬಿಡುಗಡೆ ಮಾಡೋರಿದ್ದೀವಿ. ಕಟ್ಟರ್ ಹಿಂದುತ್ವಕ್ಕಾಗಿ, ಹೊಂದಾಣಿಕೆ ಹಿಂದುತ್ವದ ರಾಜಕೀಯಕ್ಕಾಗಿ ಅಲ್ಲ, ಬಲಿಷ್ಠ ಹಿಂದುತ್ವಕ್ಕಾಗಿ, ಹಿಂದೂ ಧರ್ಮ ಸ್ಥಾಪನೆಗಾಗಿ ನಾವು ಈ ಶಿವಸೇನೆ ಈ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ನೀವೆಲ್ಲರ ಸಹಕಾರ ನಮ್ಗಿರ್ಬೇಕು ಅಂತ ನಾನು ಹೇಳ್ತಾ.
ಈ ಸಿದ್ಲಿಂಗಯ್ಯವರೇ, ನೀವೆಲ್ಲ ಬಹುಶಃ ಶ್ರೀರಾಮ ಸೇನೆಯಲ್ಲಿ ಇದ್ದವರೇ ಅಲ್ವಾ? ಈಗ ಶ್ರೀರಾಮ ಸೇನೆಯಲ್ಲಿ ಇಲ್ವಾ?